ಕೇಂದ್ರ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರುವ ಬಜೆಟ್ ಯಾವುದೇ ವರ್ಗಕ್ಕೂ ಕೂಡ ಒಂದು ನಯಾ ಪೈಸೆ ಉಪಯೋಗವಾಗಿಲ್ಲ ಎಂದು ಕೆಪಿಸಿಸಿ ವಕ್ತಾರರಾದ ಹೆಚ್ ಹೆಚ್ ದೇವರಾಜ್ ಅವರು ಹೇಳಿದರು.
ಯಾವುದೇ ವರ್ಗಕ್ಕೂ ಕೂಡ ನಯಾ ಪೈಸೆಯ ಲಾಭ ಇಲ್ಲ. ಕೇಂದ್ರ ವಿತ್ತ ಸಚಿವರು ಮಂಡಿಸಿರ್ತಕ್ಕಂಥ ಬಜೆಟ್ಟು ಬಹುಶಃ ಹತಾಶೆಯಿಂದ ಕೂಡಿರ್ತಕ್ಕಂಥ ಬಜೆಟ್ ಅಂತೇಳಿ ಈ ಸಂದರ್ಭದಲ್ಲಿ ಭಾವಿಸ್ಕೊಳ್ತೇನೆ ನಾನು.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡಿಸುವ ಮುನ್ನ ಎಲ್ಲ ರೈತರು ಬಹಳ ಕುತೂಹಲದಿಂದ ನಮ್ಮ ಸಾಲವನ್ನು ಮನ್ನಾ ಮಾಡುತ್ತಾರೆ ಮತ್ತು ರೈತರಿಗೆ ಉಪಯೋಗವಾಗುವ ರೀತಿ ಬಜೆಟ್ ಮಂಡಿಸುತ್ತಾರೆ ಎಂದು ಕಾಯುತ್ತಿದ್ದರು. ಆದರೆ ಹಣಕಾಸು ಮಂತ್ರಿಗಳು ಮಂಡಿಸಿರುವ ಬಜೆಟ್ ಯಾವುದೇ ರೈತರಿಗೆ ಅನುಕೂಲವಾಗಿಲ್ಲ ಎಂದು ಹೇಳಿದ್ದಾರೆ.
ಕೇಂದ್ರದ ವಿತ್ತ ಸಚಿವರು ಮಂಡಿಸಿರ್ತಕ್ಕಂಥ ಬಜೆಟ್ ಬಹುಶಃ ನಾವೆಲ್ಲ ಭಾಳ ನಿರೀಕ್ಷೆಯಲ್ಲಿದ್ದು, ಜನಪರವಾಗಿರುತ್ತೆ, ರೈತರ ಪರವಾಗಿರುತ್ತೆ, ಜನಸಾಮಾನ್ಯರಿಗೆ ಅನುಕೂಲ ಆಗ್ತಕ್ಕಂಥ ಬಜೆಟನ್ನು ಈ ಬಾರಿ ಕೇಂದ್ರ ಸರ್ಕಾರ ಕೊಡುತ್ತೆ ಅಂತ ಆಲೋಚನೆ ಮಾಡಿದ್ವಿ ನಾವು. ಯಾಕೆಂದರೆ ಚುನಾವಣೆಯೂ ಸಮೀಪದಲ್ಲಿರೋದ್ರಿಂದ ಭಾಳ ನಿರೀಕ್ಷೆಯಲ್ಲಿದ್ದರು. ನಿರೀಕ್ಷೆ ಎಲ್ಲ ಹುಸಿಯಾಗಿದೆ. ಯಾಕೆಂತಂದರೆ ಹಲವಾರು ಬಾರಿ ಈ ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಬಜೆಟ್ ಮಂಡನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪನಾದರೂ ಜನಪರವಾದಂಥ ಯೋಜನೆಗಳನ್ನು ಘೋಷಣೆ ಮಾಡ್ತಕ್ಕಂಥದ್ದು ವಾಡಿಕೆ. ಆದರೆ ಈ ಬಜೆಟಲ್ಲಿ ಹಳೆಯ ಔಷಧಿ ಹೊಸ ಬಾಟ್ಲಿ ಅಷ್ಟೇ ಹೇಳಿದ್ದಾರೆ. ನಾವು ಅಭೂತಪೂರ್ವವಾದಂಥ ಯೋಜನೆಗಳನ್ನು ಕೊಟ್ಟಿದ್ದೀವಿ, ರೈತರಿಗೆ ಸಹ ಕೊಟ್ಟಿದ್ದೀವಿ, ಕಾರ್ಮಿಕರಿಗೆ ಕೊಟ್ಟಿದ್ದೀವಿ, ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದೀವಿ, ಮಹಿಳೆಯರಿಗೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಆದರೆ ನಾವೆಲ್ಲವನ್ನೂ ಕೂಡ ಸ್ಟಡಿ ಮಾಡಿ ನೋಡಿದಾಗ ವಿದ್ಯಾರ್ಥಿಗಳಿಗೆ ಸಿಕ್ಕಿರ್ತಕ್ಕಂಥ ಇವ್ರು ಕೊಟ್ಟಿರ್ತಕ್ಕಂಥ ಭರವಸೆ 0, ರೈತರಿಗೆ ಕೊಟ್ಟಿರ್ತಕ್ಕಂಥ ಭರವಸೆನೂ ಕೂಡ 0. ಅದಕ್ಕೆ ಉದಾಹರಣೆ ಹೇಳಬೇಕು ಅಂತಂದರೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಕಳೆದ ಬಾರಿ ವಿತ್ತ ಸಚಿವರು ಘೋಷಣೆ ಮಾಡಿದರು, 5,000 ಕೋಟಿ ರೂಪಾಯಿ ಯೋಜನೆಗೆ ನಾನು ಮೀಸಲಿಡ್ತೀನಿ ಅಂತ ಹೇಳಿದರು. ಒಂದು ಪೈಸೆನೂ ಕೂಡ ಮೀಸಲಿಟ್ಟಿಲ್ಲ. ಭದ್ರಾ ಮೇಲ್ದಂಡೆ ಯೋಜನೆ ಅವ್ರಿಗೆ ಮರ್ತೇ ಹೋಗಿದೆ. Karnataka ರಾಜ್ಯದಲ್ಲಿರ್ತಕ್ಕಂಥ, ಅದರಲ್ಲೂ Chikmagalur, ಶಿವಮೊಗ್ಗ ಜಿಲ್ಲೆ, ದಾವಣಗೆರೆ ಈ ಭಾಗಕ್ಕೆ ಅನುಕೂಲ ಆಗ್ತಕ್ಕಂಥ ಯೋಜನೆ ಏನಿದೆ ಅದು ಅವ್ರಿಗೆ ಮರ್ತೇ ಹೋಗಿದೆ.
ಸುದ್ದಿಗೋಷ್ಠಿಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಮೊಹಮ್ಮದ್ ಕಾಕಾ, ಹಿಂದುಳಿದ ವರ್ಗಗಳ ಜಿಲ್ಲಾಧ್ಯಕ್ಷರಾದ ಪುಟ್ಟೇಗೌಡ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ರಮೇಶ್, ಇಂದಾವರ ಲೋಕೇಶ್, ಕೋಟೆ ಆನಂದ್, ಸಂತೋಷ್ ಲಕ್ಯಾ, ಹಿರೇಮಗಳೂರು ರಾಮಚಂದ್ರ, ಶ್ರೀನಿವಾಸ್, ಶಾಂತಕುಮಾರ್, ಜಯಣ್ಣ ಅರಸ್ ಹಾಗೂ ಇನ್ನಿತರರು ಇದ್ದರು.